ನಮಸ್ಕಾರ, vashishth kranti news ಚಾನೆಲ್ಗೆ ಸ್ವಾಗತ. ನಾನು ವಿನಾಯಕ್ ಶ್ರೀಕಾಂತ್ ಚೌಗುಲಿ.
ಚಿಕ್ಕೋಡಿ ಕಮತ್ನೂರ್ ಗೇಟ್ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರ ವಿಜಯಪುರ ಇವರು ನಿಡಸೋಸಿ ಕಮತ್ನೂರ್ ರಸ್ತೆ ಗುಂಡಿ ಮುಚ್ಚುವ ಕಾರ್ಯ ಅರ್ಧಕ್ಕೆ ನಿಲ್ಲಿಸಿ ರಸ್ತೆಯ ಮೇಲೆ ಹೋಗುವ ವಾಹನದಾರರಿಗೆ ಹಾಗೂ ದ್ವಿಚಕ್ರ ವಾಹನಗಾರರಿಗೆ ತುಂಬಾ ತೊಂದರೆಯಾಗಿದೆ. ವಾಹನಗಳು ಹೋದಾಗ ಅಲ್ಲಿ ಎದ್ದು ಬರುವ ಧೂಳು ಕಣ್ಣು ಕಾಣದಂತೆ ಮಾಡಿದೆ. ನಿಡಸೋಸಿ ಎಂಪೈರ್ ಹೋಟೆಲ್ ಹತ್ತಿರ ಇರುವ ಅಂಗಡಿಗಳು ವಾಹನಗಳ ಓಡಾಟದಿಂದ ರಸ್ತೆಯ ಮೇಲಿನ ಧೂಳು ಅಂಗಡಿ ಮನೆಗಳಲ್ಲಿ ಹೋಗಿ ಕಣ್ಣು ಮುಚ್ಚಿಕೊಂಡು ಕೂಡಬೇಕಾಗಿದೆ. ಇದರಿಂದ ಸಾಕಷ್ಟು ತೊಂದರೆಯಾಗುತ್ತದೆ. ಅಂಗಡಿಗಳೆಲ್ಲ ಮುಚ್ಚಿ ಹೋಗ್ತಾ ಇದೆ. ತಕ್ಷಣ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಫೋನ್ ಮಾಡಿದರೂ ಯಾರಿಂದನೂ ಉತ್ತರವಿಲ್ಲ. ತಕ್ಷಣ ಗುಂಡಿಗಳ ಡಾಂಬರೀಕರಣ ಮಾಡಬೇಕು, ಇಲ್ಲವಾದರೆ ಉಗ್ರವಾದ ಹೋರಾಟಕ್ಕೆ ಸಾರ್ವಜನಿಕರು ಎಚ್ಚರಿಕೆ ಕೊಟ್ಟಿದ್ದಾರೆ. ಹಲವಾರು ಬಾರಿ ದೂರು ನೀಡಿದರೂ ಕೂಡ, ಅಂಗಡಿ ಮುಗ್ಗಟ್ಟುಗಳು ಬಂದಾದರೂ ಕೂಡ ಯಾವುದೇ ಅಧಿಕಾರಿಗಳು ಇತ್ತ ಕಡೆ ಗಮನ ಕೊಡಿಸ್ತಾ ಇಲ್ಲ. ಅಲ್ಲಿ ಹೋಗುವ ಧೂಳು ವ- ಸಾರ್ವಜನಿಕರಿಗೆ ಕಣ್ಣು ಕಾಣದಂತಾಗಿ ಮಾಡದೆ ಅಂಗಡಿಗಳನ್ನು ಕೂಡ ಮುಚ್ಚಿಕೊಂಡಿರಬೇಕಾಗಿದೆ. ಹಾಗೂ ಇಂಜಿನಿಯರಿಂಗ್ ಕಾಲೇಜ್ ಇನ್ನಿತರ ವಿದ್ಯಾಲಯಗಳ ವಿದ್ಯಾರ್ಥಿಗಳು ಕೂಡ ತುಂಬಾ ತೊಂದರೆಯಾಗ್ತಾ ಇದೆ. ತಕ್ಷಣ ಸಂಬಂಧಪಟ್ಟವರು ಇವರ ಮೇಲೆ ಕ್ರಮ ತೆಗೆದುಕೊಂಡು ಡಾಂಬರೀಕರಣವನ್ನು ಮಾಡಬೇಕೆಂದು ವಸಿಷ್ಠ ಕ್ರಾಂತಿ ವಾಹಿನಿ ಮುಖಾಂತರ ಹೇಳಲಾಗುತ್ತಿದೆ. ವರದಿ ವಿನಾಯಕ್ ಚೌಗುಲಿ.